ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರಗಳು. Siddidathri Jyotishyalaya ಯೂಟ್ಯೂಬ್ ಪ್ರೇಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಕಿಶೋರ್ ಆರಾಧ್ಯ. ಬೆಳೆಯುವ ಮಕ್ಕಳು ಅಂದರೆ ಎಂಟು ಹತ್ತು ವರ್ಷದ ಮಕ್ಕಳು ದೈಹಿಕವಾಗಿ ತುಂಬ ವೀಕ್ ಇರ್ತಾರೆ, ಸಣ್ಣ ಇರ್ತಾರೆ, ಎಷ್ಟು ತಿಂದರೂ ದಪ್ಪ ಆಗ್ತಿರಲ್ಲ. ಮತ್ತು ನಮ್ಮ ಮಕ್ಕಳು ಹೀಗಿರ್ತಾರೆ ಅಂತ ಹೇಳೋದನ್ನ ನಾವು ತುಂಬ ಜನ ಪೋಷಕರಲ್ಲಿ ಕೇಳಿರ್ತೇವೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಅವರಿಗೆ ತಿನ್ನೋದು ಮೈ ಸೇರ್ತಿರಲ್ಲ. ಆಹಾರಕ್ಕೆ ಕಾರಕರಾದ ಗ್ರಹರಿಗೆ ದುಷ್ಟಗ್ರಹಗಳ ಸಂಯೋಗ ಆದಾಗ ಅಥವಾ ದೇಹಕ್ಕೆ ಕಾರಕರಾದ ಗ್ರಹಕ್ಕೆ ದುಷ್ಟಗ್ರಹ ಸಂಯೋಗ ಆದಾಗ ಮಕ್ಕಳಿಗೆ ತಿನ್ನೋದು ಮೈ ಸೇರ್ತಿರಲ್ಲ, ದೈಹಿಕವಾಗಿ ಪುಷ್ಟಿ ಇರ್ತಿರಲ್ಲ. ಈ ಥರ ಸಮಸ್ಯೆಗಳಿಗೆ ನಮ್ಮ ಪೂರ್ವಿಕರು ಯಂತ್ರ ರೂಪದಲ್ಲಿ ಪರಿಹಾರವನ್ನು ಕೊಡ್ತಾಯಿದ್ರು. ಅದು ಯಾವುದಪ್ಪ ಅಂದರೆ ದೇಹ ಪುಷ್ಟಿ ಧಾರಣ ಯಂತ್ರ ಅಂತ. ಈ ಯಂತ್ರವನ್ನು ಧಾರಣೆ ಮಾಡೋದರಿಂದ ಆ ಗ್ರಹಕ್ಕೆ ಸಂಬಂಧಪಟ್ಟಂತಹ ದೋಷ ನಿವಾರಣೆಯಾಗಿ ಮಕ್ಕಳಿಗೆ ಉತ್ತಮವಾಗಿ ಆಹಾರ ಜೀರ್ಣ ಆಗುತ್ತೆ, ಅವ್ರು ತಿಂತಕ್ಕಂಥ ಆಹಾರ ಮೈ ಸೇರುತ್ತೆ, ದೈಹಿಕವಾಗಿ ಪುಷ್ಟಿ, ಶಕ್ತಿ, ಬಲ ವೃದ್ಧಿಯಾಗುತ್ತೆ. ಹಾಗಾಗಿ ಈ ರೀತಿಯ ಸಮಸ್ಯೆ ಇರತಕ್ಕಂತಹ ಮಕ್ಕಳಿಗೆ ದೇಹ ಪುಷ್ಟಿ ಧಾರಣ ಯಂತ್ರವನ್ನು ಪಡೆದುಕೊಳ್ಳಲು Siddidathri Jyotishyalayaಕ್ಕೆ ಭೇಟಿ ನೀಡಿ. ಮತ್ತು ಈ ಯಂತ್ರಗಳೆಲ್ಲವೂ ಸಹ ನಮ್ಮಲ್ಲಿ ಸ್ವಹಸ್ತಗಳಿಂದ ರಚನೆ ಮಾಡಿರ್ತಕ್ಕಂಥದ್ದಾಗಿರುತ್ತೆ. ಜಪವನ್ನು ಮಾಡಿ ಸಂಸ್ಕಾರಗಳಿಂದ ಅದಕ್ಕೆ ಶಕ್ತಿ ತುಂಬಲಾಗುತ್ತೆ. ಇಂತಹ ಸಂಸ್ಕಾರಯುತ ಯಂತ್ರಗಳಿಗಾಗಿ ನಮ್ಮ Siddidathri Jyotishyalayaಕ್ಕೆ ಭೇಟಿ ನೀಡಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.